ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು?
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ ವಿಧಿ, ನಮ್ದೇನಿಲ್ಲ.
ಎದೆಯಲ್ಲಿ ಶ್ರೀ ರಾಮನ ಭಕ್ತಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಪೂಜ್ಯಪಾದರಲ್ಲಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ವಸ್ತು ಸಾಮ್ಯ ಚಿತ್ತಭೇದಾತ್ ತಯೋಃ ವಿಭಕ್ತಃ ಪಂಥಾಃ ನ ಚ ಏಕಚಿತ್ತತಂತ್ರಂ ವಸ್ತು ತದಪ್ರಮಾಣಕಂ ತದಾ ಕಿಂ ಸ್ಯಾತ್. ತತ್ ಉಪರಾಗ ಅಪೇಕ್ಷಿತ್ವಾತ್ ಚಿತ್ತಸ್ಯ ವಸ್ತು ಜ್ಞಾತಾಜ್ಞಾತಂ. ಪಾತಂಜಲ ದರ್ಶನ 4ನೇ ಅಧ್ಯಾಯ 15, 16, 17ನೆಯ ಸೂತ್ರಗಳು. ಜಗತ್ತಿನ ಜ್ಞಾನ ಬಹಳ ಅವಶ್ಯ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ. ಅಷ್ಟೇ ಅವಶ್ಯವಾದದ್ದು ಜಗತ್ತನ್ನು ಅನುಭವಿಸುವವನ ಜ್ಞಾನ. ಹೊರಗೆ ಜಗತ್ತ, ಒಳಗೆ ನಾವು. ನಮ್ಮಲ್ಲಿ ಜ್ಞಾನ ಅದ, ಜಗತ್ತಿನಲ್ಲಿ ನಾವು ಅನುಭವಿಸಬಹುದಾದ ಎಲ್ಲವೂ ಅದ. ಜ್ಞಾನ ಇಲ್ಲ, ಅನುಭವ ಇಲ್ಲ. ವಸ್ತುವಿಲ್ಲಾತು ಅಂದರೆ ವಸ್ತುವಿನ ಅನುಭವ ಇಲ್ಲ. ಜಗತ್ತೂ ಬೇಕಾಗ್ತದೆ, ಜಗತ್ತನ್ನು ಅನುಭವಿಸುವ ನಾನೂ ಬೇಕಾಗ್ತೇನೆ, ನಾವು ಬೇಕಾಗ್ತೇವೆ.
ಹೂಗಳೂ ಇರಬೇಕು, ಹೂಗಳನ್ನು ನೋಡುವ ವ್ಯಕ್ತಿಯೂ ಬೇಕು. ಆವಾಗ ಹೂವಿನ ವೈಭವ ಮನುಷ್ಯನಿಗೆ ಆಗೋದು. ಜಗತ್ತಿರೋದು ಯಾಕೆ? ಅನುಭವಿಸೋದಕ್ಕಾಗಿ. ಜಗತ್ತಿನ ಸಾರ್ಥಕತೆ ಇರೋದೇ ಅದನ್ನು ತಿಳಿದು, ಅದರ ಸ್ವರೂಪವನ್ನು ತಿಳಿದು ಅನುಭವಿಸುವುದಕ್ಕಾಗಿ. ಎಷ್ಟು ವಿಸ್ತಾರದ ಜಗತ್ತು, ಇದರಲ್ಲಿ ಎಷ್ಟು ಸೂರ್ಯರು, ಎಷ್ಟು ಚಂದ್ರರು, ಎಷ್ಟು ಗ್ರಹಗಳು, ಎಷ್ಟು ಬಗೆಯ ಜೀವ ಜಂತುಗಳು. ಪ್ರತಿ ಕ್ಷಣ ಕ್ಷಣ ಜಗತ್ತು ಬದಲಾಕೋತ ಹೋಗ್ತದೆ, ಹೊಸ ಹೊಸ ರೂಪನ್ನ ತೊಡ್ತಾ ಹೋಗ್ತದೆ. ಜಗತ್ತು ಯಾವಾಗಲೂ ಹಳಿದಲ್ಲ. ನದಿ ಹರಿತಾ ಇರ್ತದೆ, ನದಿ ಪ್ರತಿ ಕ್ಷಣ ಹೊಸದು, ಹಳಿ ನದಿ ಅನ್ನೋದೇ ಇಲ್ಲ. ಕ್ಷಣ ಕ್ಷಣ ನೀರ ಹೊಸ ನೀರ ಬರ್ತದೆ, ಹಳಿ ನೀರು ಮುಂದೆ ಹೋಗ್ತಾ ಇರ್ತದೆ. ಹಾಗ ಜಗತ್ತಿನಲ್ಲಿ ಹೊಸದು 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 ಕಾಣ ಬರ್ತದೆ. ಏನು ಹಳಿದದ ಅದು ಸವನಿಧಾನವಾಗಿ ಹೋಗ್ತಾ ಇರ್ತದೆ. ಆದ್ದರಿಂದಲೇ ಜಗತ್ತು ಸದಾ ತಾಜಾ, ಎವರ್ ಫ್ರೆಶ್, ಹಳಿದಲ್ಲದು. ನೋಡೋರ ದೃಷ್ಟಿ ಹಳಿದೆ ವಿನಃ ಜಗತ್ತು ಹಳಿದಲ್ಲ. ನೋಡಬೇಕು, ಸೂರ್ಯ ಹೊಸವ, ಪ್ರತಿದಿನ ಹೊಸದು. ಸೂರ್ಯೋದಯ ದಿನವೂ ಹೊಸದು, ಸೂರ್ಯಾಸ್ತ ದಿನವೂ ಹೊಸದು. ಹಳಿ ಜಗತ್ತು ಮತ್ತೆ ಬರೋದಿಲ್ಲ, ಹೊಸ ಜಗತ್ತು ಬರದೇ ಇರೋದಿಲ್ಲ. ಇದು ಜಗತ್ತಿನ ವೈಶಿಷ್ಟ್ಯ. ಇಂಥ ಜಗತ್ತನ್ನು ನಾವು ನೋಡಬೇಕು, ಅದನ್ನು ಅನುಭವಿಸಬೇಕು. ಹೆಂಗೆ ಅನುಭವಿಸಬೇಕು ಅಂದರೆ ಜೀವನ ಅದು ಪೂರ್ಣಗೊಳ್ಳಬೇಕು, ಹಾಗೆ ಅನುಭವಿಸಬೇಕು. ಒಂದು ಪಕ್ಷಿ ಅನುಭವಿಸ್ತದ ಜಗತ್ತನ್ನು, ಒಂದು ಬಟರ್ಫ್ಲೈ, ಸುಮ್ಮನೆ ಒಂದು ಪತಂಗ ಜಗತ್ತನ್ನು ಅನುಭವಿಸ್ತದೆ. ಸಣ್ಣವು ಕೀಟಗಳು, ಸುಮ್ಮನೆ ಒಂದು ಪತಂಗ, ಒಂದು ಸುಂದರವಾದ ಪಕ್ಷಿ ಹಾಡಿ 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 ಜಗತ್ತನ್ನು ಅನುಭವಿಸ್ತದೆ. ಒಂದು ಪತಂಗ, ಬಟರ್ಫ್ಲೈ, ಪಾತರಗಿತ್ತಿ, ಅದು ಹೂಗಳನ್ನು ಸ್ಪರ್ಶ ಮಾಡಿ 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 ಹೂವಿನಂಗ ಆಗೇ ಬಿಡ್ತದೆ. ಎಷ್ಟು ಮೃದು, ಎಂಥ ಸುಂದರ ಬಣ್ಣಗಳು. ಹೂವಿನ ಮಧ್ಯ ಅದು ಹಾರಾಡಿಕೊಂಡಿದ್ರೆ ಸ್ವರ್ಗ ಇಳಿತದ, ಅಷ್ಟು ಅದ್ಭುತ.
ಅದು ಜೀವನ, ಅದು ಬದುಕ್ತದೆ, ಅನುಭವಿಸ್ತದೆ, ಬದುಕನ್ನು ಹೂ ಮಾಡಿಬಿಟ್ಟದೆ. ಹಕ್ಕಿ ಪಕ್ಷಿ ಹೂ ಜೀವನವನ್ನ ಹಾಡ ಮಾಡ್ಯಾವ, ಇಂಥ ಕೀಟಗಳು ಜೀವನವನ್ನ ಹೂ ಮಾಡ್ಯಾವ. ಮನುಷ್ಯ ಏನು ಮಾಡಿದ? ಮನುಷ್ಯ ಬದುಕನ್ನ ರಣರಂಗ ಮಾಡಿದ, ಯುದ್ಧದ ಭೂಮಿಯನ್ನ ಮಾಡಿದ. ಎಷ್ಟು ವ್ಯತ್ಯಾಸದ ಎರಡಕ್ಕೆ, ಎಷ್ಟು ಅಂತರದ ವ್ಯತ್ಯಾಸದ. ನಾವು ಬುದ್ಧಿವಂತರು, ನಾವು ಜಾಣರು. ವಿಕಾಸದ ತುಟ್ಟ ತುದಿಯಲ್ಲಿ ನಾವಿರೋದು. ಪ್ರಾಣಿಗಳು ನಮ್ಮಷ್ಟು ವಿಕಸಿತ ಆಗಿಲ್ಲ, ನಮ್ಮಷ್ಟು ಬುದ್ಧಿ ಅವಕ್ಕಿಲ್ಲ, ನಮ್ಮಷ್ಟು ವಿಚಾರಗಳವಕ್ಕಿಲ್ಲ, ನಮ್ಮಂಗ ಸಮರ್ಥವು ಅಲ್ಲ. ನಾವು ಜಗತ್ತನ್ನೇ ಸುತ್ತಬಲ್ಲೆವಿ, ಆಕಾಶಕ್ಕೆ ಏರಬಲ್ಲೆವಿ, ಆದರೆ ಬದುಕು ಗೊತ್ತಿಲ್ಲ ಅಷ್ಟೆ. ಪ್ರಾಣಿಗಳಿಗೆ ಬದುಕೋದು ಗೊತ್ತದೆ, ಪಕ್ಷಿಗಳಿಗೆ ಬದುಕೋದು ಗೊತ್ತದೆ, ಬದುಕನ್ನ ಹಾಡ ಮಾಡಿಬಿಟ್ಟವ. ನಾವು ಬದುಕನ್ನ ರಕ್ತ ಸಿಕ್ತ ಮಾಡಿಬಿಟ್ಟೆವು ಅಷ್ಟೆ. ಎಷ್ಟು ವ್ಯತ್ಯಾಸ. ಅದಕ್ಕೆ ಪತಂಜಲ ಹೇಳೋದು, ವಸ್ತು ಹಾಗ ಇರ್ತದ, ಆದರೆ ಅದನ್ನು ನೋಡೋ ಮನಸ್ಸುಗಳು ಬೇರೆ ಬೇರೆ ಆಗ್ಯಾವ. ವಸ್ತು ಸಾಮ್ಯೆ ಚಿತ್ತ ಭೇದಾತ್ ತಯೋಹೋ ವಿಭಕ್ತಃ ಪಂಥಾಃ. ವಸ್ತು ಸಾಮ್ಯ, ಜಗತ್ತು ಒಂದೇ ಅದ. ನನಗೊಂದು ಜಗತ್ತ, ನಿಮಗೊಂದು ಜಗತ್ತ, ಅವರಿಗೊಂದು ಜಗತ್ತ ಅಂತ ಇಲ್ಲ. ಇಲ್ಲೇ ವಸ್ತು ಒಂದೇ, ನೋಡೋ ಕಣ್ಣು ಬೇರೆ ಬೇರೆ, ನೋಡೋ ಮನಸ್ಸುಗಳು ಭಿನ್ನ ಭಿನ್ನ. ಆ ನೋಡೋ ಮನಸ್ಸುಗಳು ಅವು ಭಿನ್ನ ಇರೋದರಿಂದ ವಸ್ತು ಬೇರೆ ಬೇರೆ ಆಗಿ ಕಾಣಿಸ್ತದೆ, ಆದರೆ ಇರೋ ವಸ್ತು ಮಾತ್ರ ಒಂದೇ. ವಸ್ತು ಸಾಮ್ಯ ಚಿತ್ತಭೇದಾತ್, ಮನಸ್ಸುಗಳು ಭಿನ್ನ ಭಿನ್ನ, ನೋಡುವ ಕಣ್ಣುಗಳು ಬಹಳ ಭಿನ್ನ ಭಿನ್ನ. ಆದ್ದರಿಂದಲೇ ಅನುಭವ, ವಸ್ತು ಹಾಗ ಇದ್ರೂ ಜಗತ್ತು ಒಂದೇ ಇದ್ರೂ ಜಗತ್ತಿನಲ್ಲಿ ಬದುಕುವವರ ಅನುಭವಗಳೇ ಬೇರೆ ಬೇರೆ. ಒಬ್ಬರಿಗೆ ಒಂದು ಥರ ಕಾಣಿಸ್ತದ, ಇನ್ನೊಬ್ಬರಿಗೆ ಇನ್ನೊಂದು ಥರ ಕಾಣಿಸ್ತದೆ. ಯಾಕೆ? ಅವ್ರ ಮನಸ್ಸುಗಳು ಭಿನ್ನದವ, ಜಗತ್ತಲ್ಲ.
ಜಗತ್ತು ಕೆಟ್ಟಿಲ್ಲ, ಜಗತ್ತು ಚಲೋ ಇಲ್ಲ, ಜಗತ್ತು ಇದ್ದಕ್ಕಿದ್ದಂಗಿರ್ತದೆ. ಕೆಡೋದು ಚಲೋ ಆಗೋದು ಮನಸ್ಸು. ಚಿತ್ತಭೇದ, ನೋಡವರ ದೃಷ್ಟಿ, ನೋಡುವವರ ದೃಷ್ಟಿ. ಎಲ್ಲ ರೀತಿಯಿಂದ ನೋಡಲಿಕ್ಕೆ ಬರ್ತದೆ. ಇದೊಂದು ಹೂವು ಅದೇ, ಇದನ್ನ ಎಲ್ಲ ದೃಷ್ಟಿಯಿಂದ ನೋಡಕ್ಕೆ ಬರೋದಿಲ್ಲ. ಎಲ್ಲ ದೃಷ್ಟಿಯಿಂದ ನೋಡಕ್ಕೆ ಬರ್ತದೆ. ಹಣದ ದೃಷ್ಟಿಯಿಂದ ನೋಡಕ್ಕೆ ಬರ್ತದೆ, ಇದರ ಬೆಲೆ ಎಷ್ಟು? ಒಬ್ಬ ಹೇಳ್ತ ಏನು ತಂದಾನ, ಒಂದು 5 ಪೈಸಾ ತಂದಾನ ಅಂತಾನೆ. ಅವನಿಗೆ ಕಾಣೋದು 5 ಪೈಸಾ. ಹೂ ನೋಡಿ ಅವ 5 ಪೈಸಾ ಬೆಲೆ ಕಟ್ಟಿದ ಅಷ್ಟು. ಅವನ ದೃಷ್ಟಿಯೊಳಗೆ ಈ ಹೂವ ಅಂದರೆ 5 ಪೈಸಾ ಬೆಲೆನೇ ಇಲ್ಲದೆ. ಎಷ್ಟು ಆಶ್ಚರ್ಯ. ಇನ್ನೊಬ್ಬ ಹೂ ನೋಡಿದ, ಆತ ವಿಜ್ಞಾನಿ, ಅದನ್ನು ವಿಮರ್ಶೆ ಮಾಡಿದ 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 ಮಾಡಿದ, ಆ ಹೂವಿನ ಒಳರಚನೆಯನ್ನೇ ಶೋಧಿಸಿದ. ಅವನಿಗೆ ಎಂಥ ಜ್ಞಾನ, ಸಂತೋಷ ಆಗಿತ್ತು. ಅವನಿಗೊಂದು ಬ್ಯಾರೆ ಕಂಡಿತು, 5 ಪೈಸಾ ಅಲ್ಲ. ಒಬ್ಬ ಹುಡುಗ ಅವನ ಕೈಯಾಗ ಕೊಟ್ಟರು, ಏನ ಹುಡುಗ ತನ್ನಗೆ ಏರಿಸಿಕೊಂಡ, ದೇವನಿಗೆ ಏರಿಸಿದ, ಎಲ್ಲರಿಗೂ ಕೊಟ್ಟ, ಹೂಗಳನ್ನು ಹರುವುದ. ಅವನಿಗೆ ಹೂವು ಅಂದರೆ ಅದ್ಭುತವಾದ ವಸ್ತು. ಯಾರ್ಯಾರಿಗೆ ಏನೇನು ಕಾಣಿಸ್ತದ ಯಾರಿಗೆ ಗೊತ್ತು, ಹೂ ಮಾತ್ರ ಒಂದೇ ಅದ. ನಾವು ಹಂಗ ನಮ್ಮ ಮನಸ್ಸು ಬದಲಿರೋದರಿಂದ ಹಿಂಗ ಕಾಣಿಸ್ತಾವ. ಹಾಗ ಜಗತ್ತು ಹಾಗ ಕೆಟ್ಟ ಅಂತೇವಿ, ಚಲೋ ಅಂತೇವಿ, ಒಳ್ಳೇದಂತೇವಿ, ಮತ್ತೇನು ಅಂತೇವಿ, ಎಲ್ಲ ನಮ್ಮ ನಮ್ಮ ಭ್ರಮ, ನಮ್ಮ ನೋಡೋ ದೃಷ್ಟಿಕೋನ. ಹೇಳಿಲ್ಲೇನು ಮಹಾಭಾರತದಾಗ ಒಂದು ಹೇಳ್ತಾರೆ, ದುರ್ಯೋಧನ ಕೇಳಿದ್ರಂತ ಜಗತ್ ಹೆಂಗದೆ ಅಂತ, ಧರ್ಮಕ್ಕೆ ಕೇಳಿದ್ರಂತ ಜಗತ್ ಹೆಂಗದೆ ಹೇಳಿ. ಇಬ್ರು ಅದೇ ಜಗತ್ತಿನಾಗ, ಅದೇ ಜಗತ್ತಿನಾಗ, ಅದೇ ಆರ್ಯಾವರ್ತ, ಅದೇ ಉತ್ತರ ಭಾರತ, ಗಂಗೆಯ ಹರುವ, ಎಲ್ಲ ಅದೇ, ಅದೇ ಹಿಮಾಲಯ, ಅದೇ ನೀರ, ಅದೇ ಭೂಪ್ರದೇಶ. ಇಬ್ಬರು ನೋಡಿದರು ಬ್ಯಾರೆ ಬ್ಯಾರೆ ಕಂಡಿತು. ಇವನಿಗೆ ಕಂಡದ್ದ ಬ್ಯಾರೆ, ಇವನಿಗೆ ಕಂಡದ್ದ ಬ್ಯಾರೆ, ಹಾಗ ಕಾಣಿಸ್ತದ ಜಗತ್ತು.
ಏನು ನಾವು ನೋಡ್ತೇವೆ ಅದು ಜಗತ್ ಹಂಗದ ಅಂತ ಭಾವಿಸ್ತೇವೆ. ಜಗತ್ ಹಂಗಿಲ್ಲ, ನಮ್ಮ ಮನಸ್ಸು ಹಂಗದ ಅಷ್ಟೆ. ಜಗತ್ತು ಇದ್ದಕ್ಕಿದ್ದಂಗ ಇರೋದು. ಯಾರು ಬಂದ್ರೇನು ಜಗತ್ತಿಗೆ? ಈ ಮಣ್ಣ ಮಣ್ಣೇ, ಈ ನೀರ ನೀರೇ. ನಾವು ಬಹಳ ಬುದ್ಧಿವಂತರು ಅಂತ ತಿಳ್ಕೊಂಡು ನೀರೇನ್ರೆ ಬದಲು ಮಾಡಕ್ಕೆ ಬರ್ತದೆ? ನೀರ H2Oನೇ ಇರೋದು, H3O ಆಗೋದಿಲ್ಲ, H2O2 ಆಗೋದಿಲ್ಲ, ಏನೇನೂ ಆಗೋದಿಲ್ಲ. ಅದು ಏನಿರೋದು ಅದೇ. ಅದನ್ನ ಪವಿತ್ರ ಅಂತ ಕುಡಿಬಹುದು, ಅದನ್ನ ಅತ್ಯಂತ ಮಹತ್ವದ ವಸ್ತು ಅಂತ ಕುಡಿಬಹುದು, ಅದೇನು ನೀರ ಅಂತ ಕುಡಿಬಹುದು, ಎಲ್ಲವೂ ಅದೇನು ನೀರ ಅಂದೇವಿ, ಅದರ ಬೆಲೆನೇ ಇಲ್ಲ. ನೀರಡಿಕೆ ಆಗ್ಯದ, ವಿಪರೀತ ಬಿಸಿಲ, ಒಂದು ಕಪ್ ನೀರು ಸಿಕ್ಕದ ಅಮೃತ. ಅದೇ ನೀರ, ಅದೇನು ನೀರ ಅಂದೇವಿ, ಏನೂ ಇಲ್ಲ ಬೆಲೆ. ಏನ್ ನೀರ ಅಂದೇವಿ, ಅಮೃತ. ನೀರನೇ ಇಲ್ಲ ಆದಾಗ ನೀರನ್ನೋದೇ ದೇವರು ಅಷ್ಟೇ ಅಲ್ಲವೇನು? ಎಲ್ಲಾದ ಸಂಪತ್ತು ನೀರು ಹೋಯ್ತು ಅಂತ ತಿಳ್ಕೊಳ್ಳಿ, ಬದುಕ ಹೋಯಿತು ಅಷ್ಟೆ. Life depends upon water, not on wealth. ಜೀವನ ನಿಂತಿದ್ದು ನೀರಿನ ಮ್ಯಾಲ. ಇಂಥ ನೀರಿನ ಬೆಲೆ ಎಷ್ಟು ಅಂದರೆ ಹೇಳಲಿಕ್ಕಾಗೋದಿಲ್ಲ. ಅದ ಜೀವನಕ್ಕಾಧಾರ, ಜೀವನಂ ಅದು. ಆ ದೃಷ್ಟಿಯಿಂದ ನೋಡಿದರೆ ನೀರು ಅಷ್ಟು ಮಹತ್ವದ್ದು. ಇನ್ನೊಂದು ದೃಷ್ಟಿಯಿಂದ ನೋಡಿದರೆ ಅಮೃತ, ಮತ್ತೊಂದು ದೃಷ್ಟಿಯಿಂದ ನೋಡಿದರೆ ಅದೇನು?